ಬೆಂಗಳೂರಿನ ಈಜಿಪುರದಲ್ಲಿರೋ ವಿಶ್ವದ ಅತಿ ಎತ್ತರದ ಏಕಶಿಲಾ ವಿಷ್ಣುಮೂರ್ತಿ, ನೂರ ಎಂಟು ಅಡಿ ಎತ್ತರ, ನಾಲ್ಕುನೂರ ಇಪ್ಪತ್ತು ಟನ್ ತೂಕದ ಈ ಪ್ರತಿಮೆ ಬೆಂಗಳೂರಿನಲ್ಲಿರೋದು ನಮ್ಮ ಹೆಮ್ಮೆ.
ಗೊಂಬೆ ಆಡ್ಸೋನು ಮೇಲೆ ಕುಂತವನು ನಮ್ಗೆ ನಿಮಗೆ ಯಾಕೆ ಟೆನ್ಷನ್?
ಅಂಕಲ್, ಮಿಯಾ ಖಲೀಫಾ ಬನೋ ಅಂಕಲ್.
ಒಳ್ಳೇದಾಗ್ತದೆ ನಿನ್ಗೆ, ಒಳ್ಳೇದಾಗ್ತದೆ ನಿನ್ಗೆ. ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಈ ಜಗವಿದೆ ನವರಸಗಳ ಉಣಬಡಿಸಲು.
ಇಂದಿರಾನಗರದಲ್ಲಿರೋ ಈ ಹೋಳಿಗೆ ಮನೆಗೆ ನೀವು ಒಂದ್ಸರಿ ಭೇಟಿ ಕೊಡಿ.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಹಾಯ್ ಹಲೋ ನಮಸ್ಕಾರ ದೇವರು, ನೀವು ನೋಡ್ತಾ ಇದ್ದೀರಾ DayavittuGamanisi ಯೂಟ್ಯೂಬ್ ಚಾನಲ್ನ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾವಿವತ್ತು ಹೋಗ್ತಾ ಇರೋದು ಬೆಂಗಳೂರಿನ ಈಜಿಪುರದಲ್ಲಿರುವ ಒಂದು ನೂರ ಎಂಟು ಅಡಿ ಎತ್ತರದ ನಾಲ್ಕುನೂರ ಇಪ್ಪತ್ತು ಟನ್ ತೂಕ ಹೊಂದಿರುವ ಈಜಿಪುರದ ಕೋದಂಡರಾಮ ದೇವಸ್ಥಾನಕ್ಕೆ. ನೀವೇನಾದರೂ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಮೆಟ್ರೋದಲ್ಲಾದರೂ ಹೋಗ್ಬೋದು, ಬಸ್ಸಲ್ಲಾದರೂ ಹೋಗ್ಬೋದು, ಇಲ್ಲ ಅಂದರೆ ಆಟೋದಲ್ಲಾದರೂ ಹೋಗ್ಬೋದು. ಕೋರಮಂಗಲದ ಸಮೀಪದಲ್ಲಿರೋ ಈ ದೇವಸ್ಥಾನಕ್ಕೆ ಸದ್ಯಕ್ಕೆ ಅಷ್ಟೊಂದು ಬಸ್ಸುಗಳಿಲ್ಲದ ಕಾರಣ ಟ್ರಿನಿಟಿ ಮೆಟ್ರೋ ಸ್ಟೇಷನ್ನಿಂದ ಇಳಿದು ನಾವು ಆಟೋದಲ್ಲಿ ಬಂದೆವು. ಈ ದೇವಸ್ಥಾನ ಮೆಜೆಸ್ಟಿಕ್ನಿಂದ ಕೇವಲ ಹದಿನೈದು ಕಿಲೋಮೀಟರ್ ಅಂತರದಲ್ಲಿದೆ. ನೀವೇನಿಲ್ಲಿ ನೋಡ್ತಾ ಇದ್ದೀರಾ, ಇದುವೇ ಈ ಈಜಿಪುರ ದೇವಸ್ಥಾನದ ಮಹಾದ್ವಾರ. ಈ ಮಹಾದ್ವಾರವನ್ನು ದಾಟಿ ಒಳಗಡೆ ಹೋದ ತಕ್ಷಣವೇ ನಮ್ಮ ಕಣ್ಣಿಗೆ ಕಾಣೋದು ಒಂದು ನೂರ ಎಂಟು ಅಡಿ ಎತ್ತರದ ವಿಶ್ವದ ಅತಿ ಎತ್ತರದ ಏಕಶಿಲಾ ವಿಷ್ಣುಮೂರ್ತಿ. ಸುಮಾರು ನಾಲ್ಕುನೂರ ಇಪ್ಪತ್ತು ಟನ್ ತೂಕದ ಈ ಏಕಶಿಲೆಯನ್ನು ತಮಿಳುನಾಡಿನ ತಿರುವಣ್ಣಾಮಲೈಯಿಂದ ಎರಡುನೂರ ನಲವತ್ತು ಚಕ್ರದ ವಾಹನದಲ್ಲಿ ತರಲಾಗಿದೆ. ಇಲ್ಲಿಯ ಮೂಲ ದೇವಸ್ಥಾನ ಕೋದಂಡರಾಮಸ್ವಾಮಿ ದೇವಸ್ಥಾನ. ಇದು ಎಪ್ಪತ್ತೈದು ವರ್ಷದ ಹಳೆಯ ದೇವಸ್ಥಾನವಾಗಿದ್ದು, ಇತ್ತೀಚೆಗೆ ಒಂದು ನೂರ ಎಂಟು ಅಡಿ ಎತ್ತರದ ಈ ವಿಷ್ಣುಮೂರ್ತಿಯನ್ನು ಸ್ಥಾಪಿಸಿದ ನಂತರ ಅಭಿವೃದ್ಧಿಯ ಕೆಲಸ ಸಾಗಿದೆ. Brahmaratha, ಮಹಾದ್ವಾರ, ವಿಷ್ಣುವಿನ ವಿಶ್ವರೂಪ, ಮೂಲಮಂದಿರ, ಜ್ಞಾನಮಂದಿರ, ಪುಷ್ಕರಣಿ, ಧ್ವಜಸ್ತಂಭ, ಅಷ್ಟಲಕ್ಷ್ಮಿಯರ ದೇವಸ್ಥಾನ, ಪ್ರದಕ್ಷಿಣಾ ಪಥ ಅಂತ ಇನ್ನೂ ಏನೇನೋ ಕೆಲಸಗಳು ಪ್ರಗತಿಯಲ್ಲಿವೆ.
ಒಂದು ನೂರ ಎಂಟು ಅಡಿ ಎತ್ತರದ ಈ ವಿಷ್ಣು ವಿರಾಟ ಸ್ವರೂಪದ ಪ್ರತಿಮೆಯನ್ನು ಅತಿ ಹತ್ತಿರದಿಂದ ಮತ್ತು ವಿಷ್ಣುವಿನ ಪಾದದರ್ಶನ ಮಾಡಬೇಕೆಂದಾದಲ್ಲಿ ಒಂದು ನೂರು ರೂಪಾಯಿ ಟಿಕೆಟ್ ಖರೀದಿಸಿ ದರ್ಶನ ಮಾಡಬಹುದಾಗಿದೆ. ಇತ್ತೀಚೆಗೆ ಈ ವಿಷ್ಣುವಿನ ಮೂರ್ತಿ ಪ್ರತಿಷ್ಠಾಪನೆಯಾಗಿದ್ದು ಅತಿ ಹೆಚ್ಚು ಭಕ್ತರನ್ನು ಆಕರ್ಷಿಸುತ್ತಿರುವ ಈ ದೇವಸ್ಥಾನ ಕೆಲವೇ ವರ್ಷಗಳಲ್ಲಿ ಇಸ್ಕಾನ್ ಟೆಂಪಲ್ನಷ್ಟೇ ಜನಪ್ರಿಯವಾಗುವುದರಲ್ಲಿ ಅನುಮಾನವೇ ಇಲ್ಲ. ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಈಗಾಗಲೇ ಭೇಟಿ ನೀಡಿದ್ದೀರಾ ಅಂದಾದರೆ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ವಿಷ್ಣುವಿನ ದರ್ಶನದ ನಂತರ ಈ ದೇವಸ್ಥಾನದ ಮುಂದುಗಡೆ BombeMitayi ಮಾರುವುದನ್ನು ನೋಡಿ ನಮ್ಮ ಬಾಲ್ಯ ನೆನಪಾಯಿತು. ಆ ಕಡೆ ಇರೋ ಹುಡುಗರು ನಮಗೆ ಏರೋಪ್ಲೇನ್ ಮಾಡಿಕೊಡಿ, ಹೆಲಿಕಾಪ್ಟರ್ ಮಾಡಿಕೊಡಿ ಅಂತ ಅಂದರೆ ಈ ಕಡೆ ಒಬ್ಬ ಹುಡುಗ ಏನು ಹೇಳ್ತಾನೆ ಕೇಳಿ.
अंकल मियाँ खलीफा बनाओ अंकल।
ನಿನ್ಗೆ ಒಳ್ಳೇದಾಗ್ತದೆ, ನಿನ್ಗೆ ಒಳ್ಳೇದಾಗ್ತದೆ, ನಿನ್ಗೆ ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇಲ್ಲಿಂದ ನಾವು ಸೀದಾ ಹೋಗಿದ್ದೆ ಇಂದಿರಾನಗರದಲ್ಲಿರೋ ಹೋಳಿಗೆ ಮನೆಗೆ. ಈ ಹೋಳಿಗೆ ಮನೆಯ ವಿಶೇಷತೆ ಏನೆಂದರೆ ನಮ್ಮ ಕಣ್ಣೆದುರಿಗೆ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಕೇವಲ ಐದು ನಿಮಿಷದಲ್ಲಿ ಹೋಳಿಗೆ ತಯಾರಿಸಿ ತಂದು ಕೊಡ್ತಾರೆ.
ಈ ಜಗವಿದೆ ನವರಸಗಳ ಉಣಬಡಿಸಲು.
ಈ ಹೋಳಿಗೆ ಮನೆಯಲ್ಲಿ ನಿಮಗೆ ಬೇಕಾದ ಬಾದಾಮಿ ಹೋಳಿಗೆ, ಡ್ರೈ ಫ್ರೂಟ್ಸ್ ಹೋಳಿಗೆ, ಕೋವಾ ಹೋಳಿಗೆ, ಕ್ಯಾರೆಟ್ ಹೋಳಿಗೆ, ಪೈನಾಪಲ್ ಹೋಳಿಗೆ, ಮ್ಯಾಂಗೋ ಹೋಳಿಗೆ, ಖರ್ಜೂರ ಹೋಳಿಗೆ ಅಂತ ಇನ್ನೂ ಹತ್ತು ಹಲವಾರು ರೀತಿಯ ಹೋಳಿಗೆಯನ್ನು ಕಡಿಮೆ ಬೆಲೆಯಲ್ಲಿ ನಿಮ್ಮ ಮುಂದೆನೇ ಮಾಡಿಕೊಡ್ತಾರೆ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಇದಾಗಿತ್ತು ಇವತ್ತಿನ ಮಿನಿ ಬ್ಲಾಗ್. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.